ಕೇರೆ ಹೋಗ್ಬಾರ್ದ, ಕೇರೆನಾರು ಊರಾಗ ಬರಬಾರ್ದಪ್ಪು.
ಕುಲ ಕುಲ ಕುಲವೆಂದು ಬಡಿದಾಡದಿರಿ, ನಿಮ್ಮ ಕುಲದ ನೆಲೆಯೇನಾದರೂ ಬಲ್ಲಿರ ಎಂದು ದಾಸರು, ಜಾತಿ ವಿಜಾತಿ ಎನ್ನಬೇಡ, ದೇವನೊಲಿದಾತನೇ ಜಾತ ಸರ್ವಜ್ಞನೆಂದು ಎಷ್ಟೋ ಶತಮಾನಗಳಾಚೆ ದಾಸವನ್ಯರು ಹಾಗೂ ಸರ್ವಜ್ಞ ಮೂರ್ತಿಗಳು ಎಚ್ಚರಿಕೆ ನೀಡಿದರು. ಇಂದಿನ ಕಂಪ್ಯೂಟರ್ ಯುಗದಲ್ಲಿ ಜಾತಿ ಭೂತ ಬಿಡದೆ ಕಚ್ಚಾಡಿಕೊಂಡಿರುವುದನ್ನು ಕಂಡರೆ ವಿಷಾದವೆನಿಸುತ್ತದೆ.
ರವಿಕುಮಾರ್ ಬಿ ಕಾಸೆ ಸಾರಥ್ಯದಲ್ಲಿ ನಮ್ಮ ದೂತ.
ನನ್ನ ಹೆಸರು ಅರ್ಜುನ ಅರ್ಜುನ್ ಮಾದ ಅರ್ಜುನ್ ಮಾದರ್ ಅಂತೇಳಿ. ನನ್ನ ಅಪ್ಪನ ತ- ತಂದೆ ಹೆಸರು ಬಸವರಾಜ್ ಮಾದರ. ಆ ದೇವಸ್ಥಾನಕ್ಕೆ ಹೊಂಟಿದ್ದು ಹೋಗುವಾಗ ನನ್ನ ಬಡದ್ರು ಅವರು. ಸಾಮಾನು ಸಾಮಾನು ಕೊಂಡಿದ್ನಿ. ಅವ್ರನ್ನ ಬ್ಯಾರೆ ಜಾತಿ, ಆ ಜಾತಿ ಅಂತ ಹೇಳಿ ನನ್ನ ಕರ್ಕೊಂಡು ಹೋದ್ರು ಒಳಗಡೆ. ಅವ್ನ ಹೋಗೋ ಸಂಬಂಧ ನನ್ನ ಎಳ್ಕೊಂಡ್ ಬರ್ಲಿ ಅಂತಂದ್ರು ಅವ್ರು. ಎಳ್ಕೊಂಬ ಅನ್ಕೊಂಡು ನನ್ನ ಬಡದ್ರು ಅವ್ರು. ಹಗ್ಗ ತೊಗೊಂಡ್ಬಿಡಿದ್ರು, ಬಡ್ಗಿ ತೊಗೊಂಡು ಬಡದ್ರು, ಕಲ್ಲು ತೊಗೊಂಡು ಬಡದ್ರು, ಕಂಬ ಕಟ್ಟಿ ನನ್ನ ಹೊಳ್ಳಿ ಬಡದ್ರು ಅವ್ರು. ಕಂಬ ಕಟ್ಟಿ ಬಡ್ದಾಗ ಕಂಪ್ಲೇಂಟ್ ಕೊಟ್ರು ಅವರು ಪೊಲೀಸರಿಗೆ. ಪೊಲೀಸ್ ಫೋನ್ ಮಾಡಿಂದ ಆಮೇಲೆ ಪೊಲೀಸರು ಬಂದ್ರು. ಪೊಲೀಸರು ಬಂದು ನನ್ನ ಅವ್ರು ಬಂದು ನಾನು ಬಿಡ್ಸ್ಕೊಂಡು ಹೋದ್ರು.
ವಿಷಯ ತಿಳಿದು ಕೆರೂರು ಪೊಲೀಸರು ದಿನಾಂಕ ಹತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಉಗಲವಾಟ ಗ್ರಾಮಕ್ಕೆ ಬಂದು ಕಂಬಕ್ಕೆ ಕಟ್ಟಿದ ಅರ್ಜುನ್ನನ್ನು ಮುಕ್ತಗೊಳಿಸಿದರು ನಿಜ. ಆದರೆ ಅಸಲಿಗೆ ಅಂದು ಯಾರೂ ದೂರು ಅಥವಾ ಫಿರ್ಯಾದಿ ದಾಖಲು ಮಾಡಲಿಲ್ಲ. ದಿನಾಂಕ ಹದಿನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕೆರೂರು ಪೊಲೀಸ್ ಠಾಣೆಯಲ್ಲಿ ಕೇಸು ದಾಖಲಿಸಿದ ಅರ್ಜುನ್ ಮಾದರ್ ತಾನು ದೇವರ ದರ್ಶನ ಮಾಡಲು ಉಗಲವಾಟ ಗ್ರಾಮದ ಗ್ರಾಮ ದೇವತೆ ದ್ಯಾಮವ್ವನ ಗುಡಿಯೊಳಗೆ ಹೋಗಿದ್ದೆ. ದೇವಾಲಯ ಪ್ರವೇಶ ಮಾಡಿದ್ದಕ್ಕೆ ಸವರ್ಣೀಯರು ಕಂಬಕ್ಕೆ ಕಟ್ಟಿ ಹಲ್ಲೆ ಮಾಡಿದ್ದಾರೆಂದು ಸುಮಾರು ಇಪ್ಪತ್ತು ಜನರ ಮೇಲೆ ಜಾತಿ ನಿಂದನ ಪ್ರಕರಣ ದಾಖಲಿಸಿದ್ದಾನೆ.
ನನ್ನ ಹೆಸರು ನಿಂಗರೆಡ್ಡಿ ದೇವಪ್ಪ ತಿಮ್ಮಾಪುರ, ಊರು ಉಗುರುವಾಟ, ತಾಲೂಕು ಬದಾಮಿ, ಜ- ಆ, ಜಿಲ್ಲಾ ಬಾಗಲಕೋಟೆ. ನಾನು ಇವಾಗ ಮೆಂಬರ್ ಇದ್ದೀನಿ ಸರ್. ಮಮಟಗಿರಿ ಪಂಚಾಯತಿ ನಮ್ಮದು ವ್ಯಾಪ್ತಿ ಬರ್ತದೆ. ಅವತ್ತು ಘಟನೆ ಆದ್ರೆ ಅವ ಒಂದು ಸ್ವಲ್ಪ ಕುಡ್ದ ಕಾಸ ಅವು ಆ ಹುಡುಗಿ ಜೊತೆ ಅಸಭ್ಯವಾಗಿ ನಡ್ಕೋಗತ್ತಿದ್ರಿ. ರಮೇಶ ಹಿರೇನಾಯಕರ್ ಅಂತೇಳ್ರಿ, ಅವ್ರ ಮನೆ ಹತ್ರ ನಿಂತಿದ್ರಿ. ಆ ಹೊಡಿದು ಬಡಿದು ಮಾಡತ್ತಿದ್ದ. ಅದನ್ನ ಹೋಗಿ ಏ ಬ- ಹೊಡಿಯೋದು ಬಡಿಯೋದು ಮಾಡಕ್ ಹೋಗ್ಬೇಡ ಅಂತ ಹೇಳಿ ಬಿಡಿಸಿನ್ರಿ. ಬಿಡಿಸಿ ಕಾಸ ನಿಮ್ಮ ಅವ್ವಾರ ಮುಂದೆ ಹೇಳ್ತಾನಂತೆ ಅಂದ್ ಅವ್ರ ಮನೆಗೆ ಹೋದ್ರಿ. ಯಾರೋ ಅವ್ರ ಅರ್ಜುನ ಮಾದರ್ ಅವರು ತಾಯಿ ಅವ್ರ ಹೋದ್ರಿ, ಕಾಕವ್ವ ಅಂತ ಹೇಳ್ರಿ. ಅವ್ರ ಹತ್ರ ಹೋಗುತ್ತಲೇ ಹಿಂಗೆ ಮಾಡತ್ತಾನ, ಒಂದ್ ಸ್ವಲ್ಪ ಹೇಳ್ರಿ ಅಂತಂದ್ರಿ. ಹೇಳೋಣತ್ಲೆ ಗೌಡ್ರ ಈಗ ಹೇಳ್ತೀವ್ರಿ, ಇಲ್ಲಿ ನಮ್ಮ ಅಲ್ಲಿ ಬ್ಯಾಟಿ ಮಾಡ್ಯಾವ್ರಿ ಮಂದಿ ಅದ್ರ, ನಾಳೆ ಮುಂಜಾನೆ ಅವಂಗ ಕಾರ್ಮ ತೊಗೊಂಡ್ ಬರ್ದ ಹೇಳ್ತೇವ್ರಿ ಅಂತ ಅಂದ್ರಿ.
ಹೊಳ್ಳಿ ಅವರು ಇನ್ನೊಬ್ಬ ಶಿವಾನಂದ ಮಾದಾರ್ ಅಂತ ಹೇಳಿ ಅವರು ನಮ್ಮ ಜೊತೆ ಇವಾಗ ಮೆಂಬರ್ ಅದಾರೆ, ಅವ್ರ ವೈಫ್, ಅವ್ರಿಗೆ ಹೇಳಿದ್ರು ನಾವು ಹಿಂಗೆ ಮಾಡತ್ತಾರ ಹೇಳಪ್ಪ ಅಂತಂದು. ಆಯ್ತು ಗೌಡ, ಮುಂಜಾನೆ ಅದ್ ನಾವು ಹೇಳ್ತೀವಿ ನಾವು, ಈಗ ಒಂದು ಸ್ವಲ್ಪ ಫಂಕ್ಷನ್ ಐತ್ರಿ, ಮಂದಿ ಬಂದಾರ ಅಂತಂದ್ರೆ ಆಯ್ತು ಅಂತ. ಆ ಪ್ರಕಾರ ನಾನು ನಾನು ಮುಗಿಸಿ ಅದನ್ನ ಮುಗಿಸಿ ಕಾಸ್ರಿ ನಾನು ಹೊಳ್ಳಿ ದ್ಯಾಮಮ್ಮ ಗುಡಿ ಅನ್ನ ಪ್ರಸಾದ ಇತ್ತು ರೀ ಅವತ್ತು. ಅಲ್ಲಿ ನಾ ಬಂದಿನಿ ರೀ. ಬಂದ್ಮ್ಯಾಗ ಸರ ಒಂದೂವರೆ ತಾಸು ಬಿಟ್ಟು ಹತ್ತೂವರೆ ಸುಮಾರು ಹತ್ತೂವರೆ ಸುಮಾರು ಕುಡುಗೋಲು ಹೊಳ್ಳಿ ಒಂದು ಬಡಿಗೆ ತೊಗೊಂಬಂದ್ರಿ. ಬಡಿಗೆ ಅದನ್ನು ಕುಡುಗೋಲು ಹೊಟ್ಟೆ ಇಟ್ಕೊಂಬಂದ್ ಸರ್. ಬಡಿಗೆ ತೊಗೊಂಡು ನಾವು ಊಟಕ್ಕೆ ಕುಂತಿದ್ರಿ, ಎಲ್ಲ ಮುಗಿಸಿ ಅಲ್ಲಿ ಎಲ್ಲ ಅನ್ನ ಪ್ರಸಾದ ಎಲ್ಲ ಜನ ಊಟ ಮಾಡಿದ್ರೆ, ಊಟ ಮಾಡಿ ಹೊರಗೆ ಹೋದ್ರಿ. ನಾವು ಒಂದು ಮೂರು ಮಂದಿ ಹೋಗಿದ್ವಿ, ಊಟ ಮಾಡ್ತಿದ್ರಿ. ಲೇ ಏನು ಲೇ ಬಾಲಿ ಲೇ ಏನು ನಮ್ಮ ಮನ್ಯಾಗ ಏನು ಹೇಳ್ತೀನಿ ಅಂತಂದ್ರೆ, ಯಾಕೆ ಹೋಗಿ ಏನಾತ ಅಂತಂದೆ. ನಮ್ಮ ಮನ್ಯಾಗ ಯಾಕೆ ಹೋಗಿ ಹೇಳಿದ ಇದನ್ನ ಹೋಗಿ ನಾವು ಈಗೆಲ್ಲ ಮುಗಿತದ ದಿನ ಕೇಳಿ ಮತ್ತೆ ನಾನು ಮರ್ಯಾದೆ ಕಡೆ ಆಗ್ತೀನಿ ಅಂತ ಅಂದೆ. ಮರ್ಯಾದೆ ಅನ್ನಕ್ಕೆ ನೀ ಮಾಡಿ ಹೊಡಿದು ಬಡಿದು ಮಾಡಾಕತ್ತಿದ್ದೆ, ಅದಕ್ಕೆ ಹೇಳಿ ನಿಮ್ಮ ತಾಯಿ ಮುಂದೆ ಹೇಳಿ ನಿಮ್ಮ ಅಣ್ಣನ ಮುಂದೆ ಹೇಳಿ ನಾನು ಅಂತ ಅನ್ನತ್ಲೆ ಅವ ಬಡಿಗೆ ತೊಗೊಂಡ್ ಬಡಿಯಾಕ ಬಂದ ಸರ್. ನಾನು ಬಡಿಗೆ ತೊಗೊಂಡ್ ಬಡಿಯಾಕ ಬರ್ತಲೆ ಅಲ್ಲಿ ಹುಡುಗರು ಇದ್ರೆ ಬಡಿಗೆ ಕಸ್ಕೊಂಡ್ರದ. ಕಸ್ಕೊಂಡ ತಕ್ಷಣ ನಾನು ನೀನು ಇಲ್ಲಿ ಬೇಡ, ಅಲ್ಲಿ ನಿಮ್ಮ ತಾಯಿ ಹತ್ರ ನಿಮ್ಮ ಅಣ್ಣನ ಹತ್ರ ಹೋಗೋಣ ಅಂತಂದು ಕೈ ಹಿಡ್ಕೊಂಡು ಎಳ್ಕೊಂಡ್ ಬರಾತಿದ್ರು ಅವ್ನ. ಎಳ್ಕೊಂಡ್ ಬರ್ಬೇಕಾದ್ರೆ ಒಂದು ಗುಡಿಯಿಂದ ಒಂದು ಇಪ್ಪತ್ತು ಮೂವತ್ತು ಮೀಟ್ರ್ ಆಗುತ್ತೆ. ಮೂವತ್ತು ಮೀಟ್ರ್ ಆದ್ಮ್ಯಾಗ ರೀ ಕುಡುಗೋಲು ತೊಗೊಂಡು ಅದನ್ನ ಹೊಟ್ಟೆ ಇಟ್ಕೊಂಡ್ ನಮ್ಗೆ ನೋಡೇ ಅದನ್ನ ಕುಡುಗೋಲು ತೊಗೊಂಡು ಸೀದಾ ಖಾಲಿ ಹಾಕಿನ್ರಿ. ಖಾಲಿ ಹಾಕಿದ ತಕ್ಷಣ ನಾನು ಹಿಂದಕ್ಕೆ ಸರ್ದ್ರಿ. ಹಿಂದಕ್ಕೆ ಸರ್ದು ಭಾಳ ಕುತ್ತಿಗೆ ಹಾಕಕ್ ಬಂದ್ರೆ ಪೂರ್ತಿ ಹಿಂದಕ್ಕೆ ಸರ್ ಸರ್ದು ಲಾಸ್ಟ್ ಕೆಳಗೆ ಬಿದ್ದುಬಿಟ್ರಿ. ನಾ ಖಾಲಿ ಭಾಳ ಹೊಡೆದಿದ್ನಲ್ರಿ, ಹಂಗಾಗಿ ನಾನು ನಿಂದ್ರಕ್ಕಾಗಲಿಲ್ಲ, ಕೆಳಗೆ ಬಿದ್ದುಬಿಟ್ರಿ. ಅವ್ರಿಗೆ ಬಿಡ್ಸಾಕ್ ಬಂದವ್ರಿಗೆ ಕುಡುಗೋಲು ತೊಗೊಂಡು ಬಿಸಾಡಕತ್ತಾರೆ ಅಷ್ಟೂರಿಗೆ. ಇನ್ನು ಯಾರಿಗೆ ಹಾಕ್ತೇನೆ ಅಂತ ಮತ್ತು ಅಂತೇಳಿ ಹಗ್ಗಿತ್ತು ಸರ್ ಅಲ್ಲಿ. ಹಗ್ಗ ತೊಗೊಂಡು ಎಳ್ಕೊಂಡು ಹಿಂದೆ ಕಂಬ ಬಿತ್ರಿ, ಕಂಬಕ್ಕೆ ಕಟ್ಟಿಬಿಟ್ರಿ. ಕಂಬಕ್ಕೆ ಕಟ್ಟಿ ಆ ಕುಡುಗೋಲು ಕೈ ಅಂದ್ ಕಸ್ಕೊಂಡ್ರಿ. ನಾನು ನಾನು ಹಂಗೆ ದವಾಖಾನೆ ಕರ್ಕೊಂಬಂದ್ರಿ. ದವಾಖಾನೆ ಬಂದ್ಲೆ ನಾನು ಡೈರೆಕ್ಟ್ ದವಾಖಾನೆ ಬಂದಿರ್ಲಿಲ್ಲ ರೀ, ಪೊಲೀಸ್ ಸ್ಟೇಷನ್ಗೆ ಬಂದ್ರಿ, ಕೆರೂರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಸರ್ ಹಿಂಗೆ ಹಿಂಗೆ ಐತಿ, ಹಿಂಗೆ ಬುದ್ಧಿವಾದ ಹೇಳಿದಕ್ಕೆ ಹಿಂಗೆ ಮಾಡ್ಯಾನ್ರಿ ಅಂತ ಹೇಳಿದ್ರಿ. ಕೇಸರ್ ಪಂಡಿ ಸರ್ ಇದ್ರಿ. ಅವ್ರು ಹೇಳಿದ ಮ್ಯಾಗ ಸರ್ ಅವರು ಪಬ್ಲಿಕ್ ಒಳಗೆ ಅಲ್ಲಿ ಕಟ್ಟ್ಯಾರೆ, ಅವ್ನ ಸ್ವಲ್ಪ ಹೋಗಿ ಕರ್ಕೊಂಬಂದು ಪೊಲೀಸ್ ಸ್ಟೇಷನ್ ಇಟ್ಕೊರಿ ಸರ್ ಅಂತ ಅಂದ್ ಹೇಳಿ ಕಾಸು ನಾವು ಬಾಗಲಕೋಟೆ ದವಾಖಾನೆ ಬಂದ್ರಿ. ಅದೇ ರೀತಿಯಾಗಿ ಪೊಲೀಸರು ಅಲ್ಲಿಗೆ ಹೋದ್ರು. ಊರಿಗೆ ಹೋದ್ಮ್ಯಾಗ ಪೊಲೀಸರ ಹತ್ರ ಒಪ್ಕೊಳನ್ರಿ, ಎದಕ್ಕೆ ಹೆಂಗೆ ಮಾಡಿದೇವೆ ಏನು ಅವ್ರು ಅವ್ರು ಏನು ಮಾಡ್ಯಾರ ಅಂತಂದು. ಅವಾಗ ಇಲ್ರಿ ಸರ, ಅವ್ರು ಗೌಡ್ರು ನಮ್ಗೆ ಬುದ್ಧಿವಾದ ಹೇಳಿದ್ರಿ, ಹೇಳಿದಕ್ಕೆ ನಾನು ಮನ್ಯಾಗ ಹೋಗಿ ಹೇಳಿದ್ರಿ, ಹೇಳಿದಕ್ಕೆ ನಂಗೆ ಸಿಟ್ಟು ಬಂದು ಕಡ್ದೇನ್ರಿ, ನಂದ ತಪ್ಪಾಗೈತ್ರಿ ಬಿಟ್ರಿ ಅಂತಂದ ಅವತ್ತು ಒಪ್ಕೊಳನ್ರಿ. ಪೊಲೀಸ್ ಸ್ಟೇಷನ್ ಹೋದ್ರಿ. ಹೋದ್ಮ್ಯಾಗ ಇಲ್ಲ ಮುಗಿಸೋಣಂತೆ ಹಿರಿಯರ್ ಕೂಡಿ ಬಗೆಹರಿಸಿರತ್ತ, ಏನು ಎಫ್ ಐ ಆರ್ ಬೇಡ ಏನು ಬೇಡ ಅಂತ ಅನ್ಕೊಂಡಿದ್ರು. ಅಲ್ಲಿ ಹೋಗಿ ಹಿರಿಯರ್ ಕೂಡಿದ್ಮ್ಯಾಗ ರೀ ಅವರು ಇವ್ರನ್ನ ಅರ್ಜುನ್ ಮಾದರನ್ನ ಕರ್ಕೊಂಬರಲ್ರಿ ಅವರು. ಅವ್ರ ಕಡೆ ಹಿರಿಯರು ಕರ್ಕೊಂಬರ್ರಿ ಮುಗಿಸುನು ಮಾತಾಡಿ. ಈಗ ಈಗ ನಾವು ನಾವ ತಪ್ಪು ಮಾಡಿವಂತೆ ಅಂತೀವಿ, ಇವನ ನಮ್ಮ ಮುದ್ಯಪ್ಪನ ತಪ್ಪ ನಿಂಗರೆಡ್ಡಿನ ತಪ್ಪು ಮಾಡ್ಯಾನ ಅಂತ ಅಂದ್ರೆ ಹಿರಿಯರ್ರಿ. ಈಗ ಅವ್ನು ಇಲ್ಲಾರ ಹೆಂಗೆ ಮುಗ್ಸಾಕ್ ಬರುತ್ತೆ, ಇವನ್ ತಪ್ಪು ಅವ್ನ ತಪ್ಪ ಕೇಳೋನು, ಅವನು ಕರ್ಸ್ರಿ ಅಂತಂದ್ರೆ ಅವ್ರು ಕರ್ಸ್ಲಿಲ್ರಿ. ಒಂದ್ ತಾಸು ಟೈಮ್ ಕೊಟ್ರು ಕರ್ಸ್ಲಿಲ್ರಿ. ಕಳ್ಸ್ಲಾರಕ್ಕೆ ಹೊಳ್ಳಿ ಯಾರ ಜವಾಬ್ದಾರಿ ತೋರಿ, ಇಲ್ಲಿಕಂದ್ರೆ ಅವ್ನ ಕಾಲಂದ್ರು ಕಡ್ದಾರ. ಈಗ ನೀವು ಒಪ್ಕೊಂಡ್ರಿ ಏನಂತ, ನಮ್ಮ ನಮ್ಮ ಹುಡುಗನ್ ತಪ್ಪು ಐತ್ರಿ, ಗೌಡ್ರದ್ದು ಏನ್ ತಪ್ಪಿಲ್ಲ, ಹಿಂಗ್ ಬುದ್ಧಿವಾದ ಹೇಳಿದಕ್ಕ ಕಡ್ದಾನ್ರಿ ಕುಡ್ ನಿಷೇಧಾಗ ಅಂತ ಅಂದ್ ಹೇಳಿ. ಅದ ಅದ ಪ್ರಕಾರ ನೀವು ಹೋಗಿ ಹೆಂಗಾರ ಎಫ್ ಐ ಆರ್ ಮಾಡಿಸ್ರಿ ಅವ್ನ ಮ್ಯಾಗ ಒಂದ್ ಸ್ವಲ್ಪ ಅನುಭವ ಅಲ್ಲಿ ಮತ್ತೆ ನಿಮಗೂ ಮಿಕ್ಯಾನವ, ನಿಮಗೂ ಹೇಳಿ ಮುಗಿ ಮುಗಿಸ್ರಿ ನೀವು, ಹಾ ಎಲ್ಲ ಮಾಡೋಣ, ಮಾಡಿದ ಮ್ಯಾಗ ಮತ್ತೆ ಹಿಂಗೆ ಮಾಡತ್ತಂದ್ರೆ ನೀವು ಹೋಗಿ ಎಫ್ I R ಮಾಡ್ರಿ, ಒಂದ್ ಸ್ವಲ್ಪ ಅನುಭವ ಆಗಲಿ ಅಂತ ಅಂದಿದ್ದಕ್ಕೆ ಒಂದು ಫಸ್ಟ್ನಾಗ ಹ್ಞೂ ಅಂದ್ರಿ ಶಿವಾನಂದ ಮಾದರನ್ನವ್ರು. ಹ್ಞೂ ಅಂದ್ಮ್ಯಾಗ ಆಮೇಲೆ ಯಾರು ಜವಾಬ್ದಾರಿ ತಗೊಲಿಲ್ರಿ ಅವ್ನದು. ಏ ನಮಗೆ ಆಗುಲ್ರಿ, ನೀವು ಏನ್ ಮಾಡ್ತೀರಿ ಮಾಡ್ರಿ ಅಂತ ಎದ್ದು ಹೋಗ್ಬಿಟ್ರಿ. ಹೋದ ತಕ್ಷಣ ಹಿರಿಯರು ಈ ಮತ್ತೆ ಹಿರಿಯರಿಗೆ ಮರ್ಯಾದೆ ಕೊಡ್ಲಿಕ್ಕ ನೀವು ದಿನ ಒಬ್ಬೊಬ್ರನ್ನ ಕರ್ಕೊಂಡು ಹೋಗೋರು ನೀವು, ಅವ್ನ್ ತಪ್ಪಿಲ್ಲ ನಾವು ಬುದ್ಧಿವಾದ ಹೇಳಿದಕ್ಕೆ ಕಡ್ದ ನಾವ ಅಂದಿದ್ದಕ್ಕೆ ಅವ್ರು ಹಿರಿಯರ ಸಿಟ್ಟಿಗೆ ಎದ್ದು ಆಯ್ತು ನೀವು ಹೋಗಿರಲ್ಪ ಹೋಗ್ಬಿಡ್ರಪ್ಪ, ನಿಮ್ಮ ಪೂರ್ತಿ ನೀವು ರೀ, ನಮ್ಮ ಪೂರ್ತಿ ನಾವ್ ಇರ್ತೀವಿ, ನೀವು ಸುಮ್ಮ ಹಿಂಗೆ ದಿನ ಒಬ್ಬರು ಕರ್ಕೊತ ಹೋದ್ರೆ ಹೆಂಗೆ ನಾವು ಮಾಡೋದು ಅಂತ ಅಂದ್ರು ಹಿರಿಯರು. ಅಂದ್ಮ್ಯಾಗ ರೀ ಅವ್ರು ಹಂಗೆ ಹೋದ್ಮ್ಯಾಗ ರೀ ಮರನೇ ದಿನ ಏನೈತ್ರಿ, ಅವ ಡಂಗ್ರ ಹೊಡಿಯವಂಗ್ರಿ, ನಿಮ್ಮ ಪೂರ್ತಾಗ ನೀವು ರೀ ನಮ್ಮ ಪೂರ್ತಾಗ ನಾವ್ ಅಂತ ಹೇಳೈತ್ರಿ. ಅವ ಮಿಸ್ಟೇಕ್ ಏನ್ ಮಾಡ್ಯಾನ್ರಿ ಡಂಗ್ರ ಹೊಡ್ಯಾನ, ಊರನಾರ ಕೆರೆಯಾಗ ಬರ್ಬಾರ್ದು, ಕೆರೆನಾರ ಊರಾಗ ಬರ್ಬಾರ್ದು ಅಂತ ಒಂದು ಮಿಸ್ಟೇಕ್ ಮಾಡ್ಯಾನ್ರಿ. ಅದು ತಪ್ಪಾಗೈತ್ರಿ, ಅದು ಒಂದು ಡಂಗ್ರ ಹೊಡಿಸಿದ್ದು. ಈ ಸಂಘದಾರ ಜಾತಿಗೆ ಹೋಗಿ ಹೆಚ್ಚಾರ, ಯಾವ ದೇವಸ್ಥಾನ ಒಳಗೆ ಎಲ್ಲಾ ಕಡೆನೂ ಅವರು ನಾವು ಒಂಥರ ಅನ್ನ ತಮ್ಮ ಇದ್ದಂಗೆ ಇದ್ದು ರೀ. ವೈಯಕ್ತಿಕ ಅನ್ನಕೇನ್ರಿ ಬುದ್ಧಿವಾದ ಹೇಳಿನ್ರಿ ನಾನು, ಅದಕ್ಕೆ ಅವ್ನು ಸಿಟ್ಟಿದ್ದ ಮನ್ಯಾಗ ಹೋಗಿ ಹೇಳಿದ್ ಕಡ್ದಾನ್ರಿ. ಅವಂಗ ನನಗೆ ಇದ್ದಿದ್ದು ಅದನ್ನ ಹೋಗಿ ಜಾತಿಗೆ ಹೋಗಿ ಹೆಚ್ಚಾರ್ರಿ ಸರ್. ಹಾ, ಅನಿಯಂತ್ರಿತ ಸಂಬಂಧ ಸರ್. ಅದು ಎಲ್ಲಪ್ಪ ಮಾದರ ಅಂತ ಹೇಳ್ರಿ, ಅವ್ನು ಹೆಂತ್ರಿ ಆ ಹುಡುಗಿ ರೀ. ಹೊಳ್ಳಿ ಇವ ಅರ್ಜುನ್ ಮಾದರ ಅಂತ ಹೇಳ್ರಿ. ಇವ್ ಆ ಹುಡುಗಿಗೂ ಮದುವೆ ಐತ್ರಿ, ಇವಂಗೂ ಮದುವೆ ಐತಿ. ಅವ ಎಲ್ಲಪ್ಪ ಮಾದರನ ಒಂದ್ ಸ್ವಲ್ಪ ಶಾನೆ ಇಲ್ರಿ, ಒಂದ್ ಸ್ವಲ್ಪ ಮಬ್ಬ ಅದಾನ್ರಿ ಹುಡುಗ, ಸಂಬೈತೈತ್ರಿ ಅದು. ಹೊಳ್ಳಿ ಅವ್ರು ಇಬ್ರು ಓಡಿನೂ ಹೋಗಿದ್ರಿ. ಅವ್ರ ಕೆರೆನಾರ ಅವ್ರ ಹಿರಿಯರ್ ಕರ್ಕೊಂಡ್ಬಂದು ಹೊಳ್ಳಿ ಬೇದ ಕಾಸು ಬಿಡಿಸ್ಯಾರ. ಬಿಡಿಸಿದ್ರು ಅವ್ರು ಒಟ್ಟ ಬಿಟ್ಟಿಲ್ರಿ. ಹೊಳ್ಳಿ ಇದು ಇದು ಇದಾದ ಘಟನೆ ಈಗ ಮನೆಗೆ ಸರ್ ನಂದು ಹೊಡೆದಿದ್ದು. ಇದಕ್ಕಿಂತ ಹಿಂದೆ ಒಂದು ನಾಲ್ಕು ತಿಂಗಳ ಹಿಂದೆ ಸರ್ ಅಲ್ಲಿ ಮಾತಾಡ್ಕೊತ ನಿಂತಾಗ ಅವ್ನು ಶಿವಾನಂದ್ ಮಾದಾರ್ ಅಂತ ಮೆಂಬರ್ ಅದಾರ ಸರ್, ಅವ್ನ್ ಫೋನ್ ಹಚ್ಚಿನ್ರಿ. ಫೋನ್ ಹಚ್ಚಿ ಹಿಂಗೆ ಹಿಂಗೆ ಮಾಡತ್ತಾರಪ್ಪ ಒಂದ್ ಸ್ವಲ್ಪ ಹೇಳೋರ್ಗೆ ಅಂತಂದು. ಗೌಡ್ರ ಎಲ್ಲ ಹೇಳೋದು ಕೇಳೋದು ಎಲ್ಲ ಮುಗತ್ರಿ, ಇಲ್ಲಿ ಹಿರಿಯರಿಗೂ ಮಿಕ್ಕನ್ರವ ಎಲ್ಲ ಮುಗತ್ರಿ ಅಂತಂದು ಅಂದಕ್ಕೆ ಸುಮ್ಮ ಅಂದ್ರಿ. ನಾನು ಯಾಕೆ ಬೇಕು ಬಿಡ ಅಂತ ಸುಮ್ಮ ಬಿಟ್ರಿ ನಾನು. ಇದರಿಂದ ನಮಗೆ ಏನು ನ್ಯಾಯ ದೊರಕಿಸ್ಬೇಕು, ಕಾನೂನು ದೊರಕಿಸ್ಬೇಕು ಅದು ನಮಗೆ.
ಹಲ್ಲೆಗೆ ಒಳಗಾಗಿ ಬಾಗಲಕೋಟೆಯ ಗುಳೇದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಉಗಲವಾಟ ಗ್ರಾಮದ ನಿಂಗಾರೆಡ್ಡಿಗೆ ಭೇಟಿ ಮಾಡಿದ ನಮ್ಮ ದೂತ ಸುದ್ದಿವಾಹಿನಿಯ ತಂಡದ ಮುಂದೆ ಹೇಳಿದ ಮಾತಿದು. ಅಚ್ಚರಿ ವಿಷಯವೆಂದರೆ ದಿನಾಂಕ ಹದಿನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಿಂಗಾರೆಡ್ಡಿಯ ವಿರುದ್ಧ ಅರ್ಜುನ್ ಮಾದರ್ ಎಫ್ಐಆರ್ ದಾಖಲು ಮಾಡಿದ್ದಾರೆ. ದಿನಾಂಕ ಹದಿನೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಿಂಗಾರೆಡ್ಡಿ ಅರ್ಜುನ್ ಮಾದರ್ನ ವಿರುದ್ಧ ಎಫ್ಐಆರ್ ದಾಖಲು ಮಾಡಿದ್ದು ಇರುತ್ತದೆ.
ನನ್ನ ಹೆಸರು ದುರ್ಗವ್ವ ಶಿವಪ್ಪ ಮಾದಾರ್ ರೀ. ಉಗಲವಾಟ ಗ್ರಾಮ ನಮ್ದು, ಬದಾಮಿ ತಾಲೂಕು, ಬಾಗಲಕೋಟೆ ಜಿಲ್ಲಾ. ನಮಗ ಅನ್ಯಾಯ ಆದದ್ದು ಏನಂದ್ರ ದ್ಯಾಮಮ್ಮನ ಗುಡಿ ಮುಂದ ನಮಗ್ ಬಹಿಷ್ಕಾರ ಹಾಕಿ ಕರೆಸಿದ್ರು ಅವರು. ನಾವು ನಾಲ್ಕು ಜನಾಂಗ ಅಲ್ಲಿಗೆ ಹೋದ್ರು. ನಮ್ಮ ಮನಿಯೊಳಗ ಮಕ್ಕಳು ನಮ್ಮ ಮನಿಯೊಳಗ್ ಬಿಟ್ಟು ನಾವು ಮುದ್ರ ನಾಲ್ಕು ಮಂದಿ ಜನ ಹಿರಿಯರು ಹೋದ್ರುನು ಅವ್ರು ನಮಗ್ ಬೆಲೆ ಕೊಡ್ಲಿಲ್ಲ. ಅವರೆಲ್ಲ ಸಾವಿರಾರು ಜನ ಕೂಡಿದ್ದಾರೆ ಅಲ್ಲಿ. ನಮ್ಮ ಜನಾಂಗದ ಹುಡುಗ ಆದ್ರೂನು ಅವಾಗ ಪ್ರತಿಷ್ಠೆ ನಾವ್ ಏನ್ ಮಾಡಿದ್ರು ನಾವ್ ಕಣ್ಣಿಲ್ಲ ಅವ್ನ್ ನೋಡಿಲ್ಲ. ಅವ್ರ ಅವ್ರ ಹೋಗಿ ಒಪ್ಸಿದಾರ ಅವ್ನ. ನಮ್ಗೇನು ಗೊತ್ತಿಲ್ಲ ಅಲ್ಲಿ ವಿಷಯ. ನಮಗೇನು ಬಹಿಷ್ಕಾರ ಹಾಕಿ ನಮ್ಮನ್ನ ಕರೆಸಿದ್ದಾರಲ್ಲ, ಹೋಗಿ ಬರೋಣ ಬರ್ರಿಪ್ಪ ಅಂತ ನಾವ್ ಕರ್ಕೊ ಹೋದದ್ದು ಕರೆ. ಹೋದ್ರ ಅವ್ರು ನಾವು ಸನ್ಮಾನ ಆಗಿ ನಾವ್ ಏನಾರ ನಾಲ್ಕು ಮಾತು ಹೇಳ್ತಾರ ನಮ್ ಹಿರಿಯರು, ನಮಗ್ ಒಪ್ಕೋತಾರ ಅಂತ ನಾವ್ ಹೋದ್ವಿ ಅಲ್ಲಿಗೆ. ಸಾವಿರಾರು ಮಾತು ಮಾತಾಡಿದ್ರು ಅವ್ರು. ತಪ್ಪಾಗಿದೆ ನಮ್ಮ ಮಗಂದು, ನಮ್ ತಮ್ಮಂದು ತಪ್ಪಾಗಿದೆ, ನೀವು ಕ್ಷಮಿಸಿ ಅಂತ ನಾವ್ ಕೇಳಿದ್ರು, ದಯವಿಟ್ಟು ನಾವ್ ಕೇಳಿದ್ರು ಅವರು ಅವ್ರು ಕ್ಷಮಿಸಕ್ ಸಾಧ್ಯನೇ ಇಲ್ಲ ಅವ್ರ ತಲೆ. ಅದು ಬಹಿಷ್ಕಾರ ಡಂಗರ ಹೊಡೆದ ಸ್ಥಾನಕ್ಕ ಅವ್ರು ಮನ್ಯಾಗ ಒಬ್ರು ಇಲ್ಲಲ್ಲ ಹಂಗ ದ್ಯಾಮವ್ವನ ಗುಡಿ ಹಾಜರಾಗಿದ್ದಾರೆ ಅವ್ರ ಅವತ್ತು. ಯಾರು ನಮ್ಮನ್ನ ಸಂದ್ ಸ್ಪಂದಿಸನೇ ಇಲ್ಲ ಅವ್ರು ನಮ್ಮನ್ನ. ನಾವ್ ತಪ್ಪಾಗೈತಿ ಕಾಲ್ ಬೀಳ್ತೇವ ಅಂದ್ರು ಅವ್ರು ನಮಗ ಕ್ಷಮಿಸನೇ ಇಲ್ಲ ಅವ್ರು. ತಮ್ಮ ನಮ್ಮ ಚಿಗೋಣ್ಣ ಸ್ವತಃ ಮಾಡಿ ನಾನ ಯಾಕ ನೀನು ಇನ್ನೊಂದ್ ಊರಿಗೆ ನಿಮ್ ಮಗನ್ ಕಳ್ಸಿದೇವ, ಡೈರೆಕ್ಟರ್ ನೀನ್ ಇಲ್ಲಿ ಕರ್ಕೊಂಡ್ ಬರ್ಬೇಕಿತ್ತು, ಅವ್ರೇನ್ ಸಾಯಿ ಹೊಡಿತಿದ್ರನು ನೋಡ್ತಿದ್ವಲ್ಲ ಅಂತ ಅಂದ್ ಬನ್ನಿ ನಾನು. ಅಷ್ಟು ಜನದೊಳಗನು ಅಂದಿ, ಅವ್ರು ಅದಕ್ಕೂ ಸ್ಪಂದಿಸ್ಲಿಲ್ಲ ಅವ್ರು. ಏ ಅವ್ನ್ ತಗೊಂಡ ಬಾ ನೀನು, ಅವ್ನ್ ತಗೊಂಬಂದ್ ಕೊಟ್ಟದಾಗ ನ್ಯಾಯ, ಅವ್ನ್ ತಗೊಂಬಂದ್ ಕೊಟ್ಟಾಗ ನ್ಯಾಯ ಅಂತ ಕೇಳಿದ್ರು ಅವ್ರು. ನಾವ್ ಏನ್ ಮಾತಾಡ್ಬೇಕು, ಅವ್ನ್ ತಗೊಂಬಂದ್ ಕೊಡ ಅಂದ್ರ ಕೊಟ್ಟು ಅವ್ರು ಕೊಟ್ಟು ಬಂದಾರಲ್ಲೇ ಅವ್ನ್ ಓದು, ನಾವ್ ಕೊಟ್ಟಿಲ್ಲಲ್ಲ ಅವನ್ನ. ಊರು ಒಂದಾಗಬಾರ್ದು, ಊರು ಕೇರು ಒಂದಾಗಬಾರ್ದು ಅಂತ ಸಮಾನವಾಗಿ ಚಪ್ಪಳಿ ಬಡದು ನಕ್ರು ಅವ್ರು. ನೀವ್ ಎಲ್ಲಾ ಮುಖಂಡ್ರು ಬಂದಿರಿ, ನೀವು ನಮ್ ಸೈ ನಮ್ ಕಷ್ಟ ನೋಡಕ್ ಬಂದಿದ್ದೀರಿ, ಇಲ್ಲ ಅಂತ ಇಲ್ಲ. ತಪ್ಪು ಯಾರ್ದು ಅನ್ನೋದು ನಮ್ದು ವಿಚಾರ ಮಾಡ್ಬೇಕಲ್ವಾ ನೀವು. ರೈತರ್ ನಂಬಿ ನಾವ್ ಬಾಳೆ ಜೀವನ ಮಾಡಿದ್ವಿ ಇಲ್ಲಿ ತನಾನು. ಯಾರು ಅವ್ರು ನಮಗ್ ಏನ್ ಅಂದಿದ್ದಿಲ್ಲ, ನಾವ್ ಅವ್ರಿಗೆ ಏನ್ ಅಂದಿದ್ದಿಲ್ಲಲ್ಲ. ನಾವ್ ನಾವ್ ರೈತರು ನಮ್ ತಂದಿ ಸಮಾನ ಅಂತ ನಾವ್ ನಡ್ಕೊಂಡ್ ಬಂದಿದ್ದೀವಲ್ಲ ಅವ್ರ ಸರಿ ಅವ್ರ ಸರಿಯಾಗಿ. ಅವ್ರ ನಾವ್ ಏನಾರ ತಪ್ಪ ಮಾತಾಡಿದ್ರ ಅವ್ರು ಹೆಣ್ಮಕ್ಳು ನಮ್ ಮುಂದ ನಾವ್ ಇದೀವಿ, ಹಿಂದ ಅವ್ರ ಹೆಣ್ಮಕ್ಳು ಅದಾರ. ಅವ್ರ ಹೆಣ್ಮಕ್ಳು ಏನ್ ಅನ್ಬೇಕು, ಹಾದ್ರಗಿತ್ತರ ಹಡ್ಸ್ಯಾರ ಅನ್ನೋತನ ಮಾತಾಡ್ಲಿಲ್ಲ ಅವ್ರು. ಅಷ್ಟಾದ್ರೂ ನಾವ್ ಸುಮ್ನ ಬಂದೀವಿ. ಅಷ್ಟ್ ಅದಕ್ಕೊಂದ್ ನಮ್ಗ್ ನ್ಯಾಯ ಕೊಡಿಸ್ಬೇಕು ಈಗ.
ನಮ್ಮ ಹೆಸರು ಮನೋರಮ ರೀ. ನಾವು ಉಗುಲಾಟ್ ಇದ್ದರಿ ಮಾತಾಡೋದು. ನಮ್ಮ ಬದಾಮಿ ತಾಲೂಕು, ಬಾಗಲಕೋಟೆ ಜಿಲ್ಲೆಯವ್ರಿ ನಾವು. ಯಪ್ಪ, ನಮ್ಗ ಬಹಿಷ್ಕಾರ ಹಾಕ್ಯಾರ, ನಮಗೇನು ಇಲ್ಲ. ನಮ್ಮ ಮಕ್ಕಳು ನಾವು ಅನಾಥರಾಗೀವಿ. ನಮಗ್ ಇಷ್ಟು ದಿನ ಹದಿನೈದು ದಿನ ಎಲ್ಲಾ ಕಮಿಷನರ್ ಬಂದ್ರು, ಡಿ ಸಿ ಆರ್ ಬಂದ್ರು, ಎಲ್ಲಾರು ಬಂದ್ರು. ನಮ್ಗ್ ಯಾರು ನಮಗ ಸಲಹೆ ಸೂಚನೆ ಕೊಟ್ಟು ಹಂಗ ಹೋಗ್ತಾರ. ನಮಗೇನು ಪರಿಹಾರನೂ ಇಲ್ಲ, ನಮ್ಗ ಅನ್ನ ಇಲ್ಲ, ನೀರಿಲ್ಲ, ನಮಗೆಲ್ಲಾ ಕುಂತ ಬಿಟ್ಟೆ. ಬರೇ ಪೊಲೀಸರು ವಾಹನ ನಿಂತ್ರ ಅವ್ರನ್ನ ಡ್ರೆಸ್ ಹಾಕೊಂಡ್ ಅವ್ರನ್ನ ಅಡ್ಡಾಡೋದ್ ನೋಡೋಣ ನಾವು. ಏನ್ ಮಾಡೋಣ ನಾವು? ನಮಗೇನು ಉಪಯೋಗ ಇಲ್ಲ, ಉಣ್ಣಾಕಿಲ್ಲ, ತಿನ್ನಾಕಿಲ್ಲ. ಆ ಸಣ್ಣ ಸಣ್ಣ ಮಕ್ಳು ಅದಾವ, ಹಂಗಾರ ಎಲ್ಲಾರ ಕಟ್ಕೊಂಡ್ ನಮ್ಮನ್ನ ಹೊರಗ್ ಹಾಕ್ಬಿಡ್ರಿ ನೀವು, ಹೋಗ್ಬಿಡ್ತೀವಿ. ಅವ್ರು ಊರನವ್ರ ಬಹಿಷ್ಕಾರ ಹಾಕಿ ಡಂಗ್ರ ಬಡ್ಸ್ಯಾರ ನಮ್ಮನ್ನ. ಅದಕ್ ನ್ಯಾಯ ಸಿಗುವಲ್ಲ ಅಂದ್ರ ನಮಗ್ ಏನ್ ಮಾಡ್ಬೇಕಂತ ಮಾಡ್ರಿ ನೀವು? ಪಾಕಿಸ್ತಾನ್ಗ ಗುಂಡ್ ಹಾಕ್ತಾರ, ಈಗ ನಮ್ಮನ್ನು ಹಾಕ್ಬಿಡ್ರಿ, ನಮಗೂ ಮುಗಿದ್ ಬಿಟ್ಟೈತಿ ಈಗ. ನಮಗ ಆ ತರ ನಮಗ ಬಾಳ ತ್ರಾಸ ಆಗೈತಿ ನೋಡ್ರಿ. ನಮಗೆಲ್ಲಾ ಈಗ ಹದಿನೈದು ದಿನನು ಟೈಮ್ ಕೊಟ್ಟಿವಿ, ಹದಿನೈದು ದಿನನು ಕಾದೀವ್ರಿ. ಎಲ್ಲಾ ಜಿಲ್ಲಾ ಅಧಿಕಾರಿಗಳು ಬಂದ್ರು, ಸಿ ಪಿ ಐ ಬಂದ್ರು, ಡಿ ಸಿ ಬಂದ್ರು, ಎಲ್ಲಾರು ತಹಶೀಲ್ದಾರ್ ಬಂದ್ರು. ಬರೀ ಆಶ್ವಾಸನೆ ಕೊಟ್ಕೊಂತ ಹೋದ್ರ ನಾವ್ ಬದುಕೋದ್ ಯಾವ ದಾರಿ ರೀ? ನಮ್ಗ ಬದುಕೋದ್ ದಾರಿನ ಇಲ್ಲ ನಮಗ. ನಮ್ಮ ದಾರಿ ಇಲ್ಲಾರ್ದ ಇದು ಮಿಕ್ಕೇತಿ. ನಾವು ಪೂರಾ ದಿಲ್ಲಿ ಮಠ ಹೋಗಂದ್ರ ಹೊಕ್ಕಿ, ಬೆಂಗಳೂರ್ ಮಠ ಹೋಗಂದ್ರ ಹೊಕ್ಕಿ, ನಮಗ ಮಿಕ್ಕಿ ಬಿಟ್ಟೈತ್ರಿ ನಮಗೀಗ. ಪಿ ಎಸ್ ಸಾಹೇಬ್ರು ನಮ್ದ ಯಾಕ ನಮಗ ಡಂಗ್ರ ಬಡ್ದದ್ದು ಎಫ್ ಐ ಆರ್ ಹರಿದಿಲ್ಲ, ಅದನ್ನ ಮುಂದ್ ಮೊದಲು ಮಾಡ್ರಿ. ಅದನ್ನ ಎಫ್ ಐ ಆರ್ ಹರಿಸ್ಬೇಕ್ರಿ. ಅದನ್ನ ಮೊದಲ ಎಫ್ ಐ ಆರ್ ಹರಿಸ್ಲಾರ್ದ ನಮ್ಗ್ ಕೆಲಸ ಇಲ್ಲ ಈಗ. ಅವ್ರ ಭಯ ಆಯ್ತ್ ನಮಗ.
ನಮಗ್ ಭಯ ಇದ್ದ ನಿಮ್ಗೆ ಹೋರಾಟ ಮಾಡಾಕತ್ತೇವ್ ನಾವೀಗ. ನಮ್ಮ ಮಕ್ಳು ಎಲ್ಲಾರ ಗಾಡಿ ಸೈಕಲ್ ಮೋಟ್ರು ತಗೊಂಡ್ ಹೋದ್ರ ಅವ್ರು ನಮ್ಮನ್ನ ಕೆಟ್ಟಗನ್ ಬಿಟ್ಟು ನೋಡಿದ್ರಿಂದ ನಮಗ್ ಮಕ್ಳು ನಾವ್ ಎಷ್ಟೊತ್ತಿಗೆ ಬರ್ಲಿಕ್ಕಂದ್ರ ನಮಗ್ ಸಂಕಟ ಆಗಿ ತಗೊಂತ ಕುಂದಿರ್ತೀವಿ ನಾವು. ಇದಕ್ ಏನು ಪರಿಹಾರ ಮಾಡ್ತೀರಿ? ಎಫ್ I R ಹರಿಬೇಕು, ಅವ್ರನ್ನ ಒಯ್ಬೇಕು.
ನನ್ನ ಹೆಸರು ಮಂಜುನಾಥ್ ಜಾನಪ್ಪ ಮಾದರ್ ಅಂತ. ನಾನು ಇಲ್ಲಿ ಉಗಲವಾಟ ಗ್ರಾಮದಲ್ಲಿ ವಾಸ ಮಾಡ್ತೀವಿ. ಆ, ಹೊಳ್ಳಿ ನಮ್ಮ ಊರನ್ನ ನಾವು ಊರಲ್ಲಿ ಎಲ್ಲರೂ ಕೂಡ್ಕೊಂಡು ನಮ್ಮನ್ನ ಬಹಿಷ್ಕಾರ ಹಾಕಿದ್ರು. ನಾವು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ರೆ ಬಹಿಷ್ಕಾರ ಕಂಪ್ಲೇಂಟ್ ಯಾರು ಹಿಡಿಯವಲ್ರು. ಅದ್ರ ಸಂಬಂಧ ನಾವು ಡಿ ವೈ ಎಸ್ ಪಿ ಅಂತ ಹೋದಿವಿ, ಎಸ್ ಪಿ ಸಾಹೇಬ್ರಂತೆ ಹೋದಿವಿ. ಈ ಪೇಸ್ ಯಾರು ಅಂತವ್ರು ಮೊದಲ ನಮ್ಮನ್ನ ಚಿಂಬಿಟ್ರು, ಹೊರ ಹೊರಗೋನಿ ಅಂತ ಹೇಳಿ. ಇನ್ನಷ್ಟು ದಿನ ತಡೀರಿ, ನಾವು ತನಿಖೆ ಮಾಡ್ತೀವಿ, ಇನ್ನಷ್ಟು ದಿನ ತಡೀರಿ ತನಿಖೆ ಮಾಡ್ತೀವಿ ಅಂತ ಇವತ್ತಿಗೆ ಹದಿನಾಲ್ಕು ಹದಿನೈದು ದಿವಸ ಆತು. ಆ ಇಷ್ಟೆಲ್ಲ ನಮ್ಮ ಒಂದು ಓಣಿನ ಒಂದು ಊರ್ ಹೊರಗಿಟ್ರಪ್ಪ ಅಂತಂದ್ರೆ ಯಾವ ಸರ್ಕಾರನೂ ಬಂದು ಏನು ಮಾಡ್ತಾ ಇಲ್ಲ ಇಲ್ಲಿ. ಬೈ ಬಹಿಷ್ಕಾರ ಹಾಕಿದ್ರ ಬಗ್ಗೆ ನೀವು ನಮಗೆ ಎಫ್ ಐ ಆರ್ ಮಾಡ್ಲಿಲ್ಲಪ್ಪ ಅಂತಂದ್ರ ನಾವು ಮತ್ ಮ್ಯಾಗ ಹೋಗ್ತೀವಿ. ಅವಾಗ ಒಂದ್ಸಲ ಬಂದ್ರು ಅವರು, ಸಮಾಜ ಕಲ್ಯಾಣ ಆಫೀಸರ್ ಬಂದ್ರು, ಒಂದ್ ಸ್ವಲ್ಪ ರೇಷನ್ ತಂದು ಕೊಟ್ರು. ಅದು ಸ್ವಲ್ಪ ರೇಷನ್ ನಾಲ್ಕು ದಿವ್ಸ ತಿಂದೀವಿ ನಾವು. ಹೆಂಗಪ್ಪ ಅಂದ್ರ ಒಂದ್ ರೊಟ್ಟೆ ನಾಲ್ಕು ಭಾಗ ಮಾಡಿ ತಿಂದಂಗ ನಾವ್ ಇಡೀ ಓಣಿ ಜನನ ಅಷ್ಟೇ ಅಷ್ಟ ತಿಂತಿದೀವಿ ನಾವು. ಪರಿಸ್ಥಿತಿ ನೋಡ್ಲಾರ್ದ ಬೇರೆ ಹಳ್ಳಿಯವರು ಅವ್ರು ಬಂದು ಅವ್ರೊಟ್ಟಿ ಇವ್ರೊಟ್ಟಿ ಕೊಟ್ಟಿದ್ರಾಗ ನಾವ್ ಇನ್ನೂವರೆಗೂ ಅದ್ರಾಗ ಊಟ ಮಾಡ್ತೀವಿ. ಇವ್ರೆಲ್ಲರೂ ಯಾಕೆ ಸುಮ್ ಕುಂತಾರ? ಕರುಣೆನೇ ಇಲ್ಲನೋ ಏನೋ ಹೆಂಗೋ ಏನೋ, ಅವ್ರ ಊರನ್ನ ಅವ್ರು ಸಹಾಯ ಹೊಡೆದಾರ ಅಂತೇಳಿ ಇವ್ರು ಅಧಿಕಾರನೂ ಸಹಾಯ ಹೊಡ್ಯಾಕತ್ತೈತೆ ನಮ್ಮನ್ನಂತೇನ್ ನಾನು. ಮತ್ತ ಊರಲ್ಲಿ ಊರಾಗ ಅಡ್ಯಾಡಕ್ ಹೋದ್ರ ಊರಾಗ ಬರ್ಬೇಡ ಅಂತಾರ, ಅಂಗಡಿಗೆ ಹೋದ್ರ ಅಂಗಡಿಗೆ ಬರ್ಬೇಡ ಅಂತಾರ. ಆ ಮತ್ ನಾವ್ ಎಲ್ಲಿ ಹೋಗೋಣ? ಒಂದ್ ಗಿರಣಿ ಹಾಕ್ಸಿಲ್ಲ, ಒಂದು ಸಂತಿ ಮಾಡಿಲ್ಲ, ಎಲ್ಲಿ ದುಡಿಯಕ್ ಹೋಗ್ಬೇಕಪ್ಪ ಅಂದ್ರ ನಮ್ಗೆ ದುಡಿಕಿಲ್ಲ. ಹಿಂಗಾರ ನಮ್ ಜೀವನ ಹೆಂಗ, ನಮ್ ಮಕ್ಳ ಜೀವನ ಹೆಂಗ? ಊರ್ನ ಎತ್ತಿ ಹಿಡಿದ್ರಲ್ಲ ಹೊರತಾಗಿ ಒಂದ್ ಕೇರಿ ಎತ್ತಿ ಹಿಡಿಯವಲ್ರಿ ಅವ್ರು.
ನನ್ನ ಹೆಸರು ಪರಶುರಾಮ್ ಮಾದರ್ ರೀ. ನನ್ನ ಊರು ಉಗಲವಾಟ, ತಾಲೂಕ್ ಬದಾಮಿ, ಜಿಲ್ಲಾ ಬಾಗಲಕೋಟೆ. ನಮ್ಮ ಗ್ರಾಮದಲ್ಲಿ ಒಂದು ಅಹಿತಕರವಾದ ಘಟನೆ ನಡೆದಿದೆ. ಬೇದ್ರಿ ಇಲ್ಲಪ್ಪ, ನಮ್ ತೆಪ್ಪಾಗೈತಿ ಸಾವ್ಕಾರ, ನಮ್ದು ಕಾಲ್ ಹಿಡ್ಕೊಂತೀವಿ, ನಮ್ ಕೈ ಬಿಡ್ರಿ, ನಮ್ಗೆ ಕೇಸಿಗೆ ಏನು ಸಂಬಂಧ ಇಲ್ಲ, ತಮ್ಮ ಅವನು ಪೊಲೀಸ್ ಸ್ಟೇಷನ್ ಒಪ್ಸಿರಿ, ನಾವ್ ಹೆಂಗ್ ತೊಡಕ್ ತಂದ್ ಕೊಡೋದು ಆಗುದಿಲ್ಲ ನಮಗ ಅಂತ ಕೇಳಿದ್ರು. ಒಳ್ಳೆ ಇಲ್ಲ, ತಂದು ಕೊಡೋದು ಆಗ್ಲಿಲ್ಲ ಅಂದ್ರೆ ನಮ್ಗ್ ಅಗ್ರಿಮೆಂಟ್ ಮಾಡ್ರಿ, ಈ ಕೇಸಿಗೆ ನೀವು ಯಾರೂ ಹೋಗೋಂಗಿಲ್ಲ, ನಮ್ ಕೂಡ ಬರ್ಬೇಕು, ನಿಮ್ಗ ನಿಮ್ ತಮ್ಮ ಬೇಕು ನಿನ್ ಊರ್ ಬೇಕಂತ ನಮ್ ತಂದೆಯವ್ರು ಕೇಳಿದ್ರಿ. ಇಲ್ರಿ, ನಮ್ ತಮ್ಮ ಬೇಡ ನಮಗ, ನಮ್ ತಂದೆ ನಿಮ್ಗ ಊರ ಬೇಕಂತೇಳಿ ನಮ್ ತಂದೆಯವ್ರ ಕಾಲ್ ಹಿಡ್ಕೊಂಡ್ರ ಅವ್ರಿಗೆ. ಅವ್ರನ್ನ ಬಹಿಷ್ಕಾರ ಹಾಕಿ ನೀವು ಹೊರಗಿಡ್ಬೇಕು, ಅರ್ಜುನ ಅನ್ನೋ ವ್ಯಕ್ತಿನ ಊರಿಂದ ಓಡಿಸ್ಬೇಕು. ದಯವಿಟ್ಟು ಎಲ್ಲಾ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲಾರು ಒಂದು ನ್ಯಾಯ ಕೊಡಿಸ್ಬೇಕು, ಸರಿಯಾದ ಶಿಕ್ಷಣ ಕೊಡ್ಬೇಕು ಅಂತ ನಮ್ಮ ನಿಮ್ಮಲ್ಲಿ ಕಳಕಳಿ ಅಂತ ಕೇಳ್ತೀವಿ.
ನಮ್ಮ ದೂತ ತಂಡ ಉಗಲವಾಟ ಗ್ರಾಮಕ್ಕೆ ಭೇಟಿ ನೀಡಿ ಮೊದಲು ದಲಿತ ಕಾಲೋನಿಗೆ ನೇರವಾಗಿ ಹೋಯಿತು. ಆ ಸಮಯದಲ್ಲಿ ದಲಿತ ಸಮುದಾಯ ತಮ್ಮ ಆಕ್ರೋಶ ಹೊರಗೆ ಹಾಕಿತು. ತಮಗಾದ ಅನ್ಯಾಯದ ಕುರಿತು ನಮ್ಮ ದೂತ ತಂಡದ ಮುಂದೆ ತಮ್ಮ ಅಳಲನ್ನು ತೋಡಿಕೊಂಡಿತು. ನಂತರದಲ್ಲಿ ನಾವು ಉಗಲವಾಟ ಗ್ರಾಮದ ಸವರ್ಣೀಯರನ್ನು ಭೇಟಿ ಮಾಡಿ ಈ ಗ್ರಾಮದಲ್ಲಿ ನಡೆದ ಘಟನೆಯ ಕುರಿತು ಮಾಹಿತಿ ಕೇಳಿದರೆ ಸವರ್ಣೀಯ ಸಮುದಾಯ ಭಯದ ವಾತಾವರಣದಲ್ಲಿತ್ತು. ಪೊಲೀಸರು ಯಾವಾಗ ಯಾರಿಗೆ ಬಂಧಿಸುತ್ತಾರೆ ಗೊತ್ತಿಲ್ಲ, ನಾವು ಹೇಳಿಕೆಗಳು ನೀಡಿದರೆ ಮತ್ತೇನಾದರೂ ಅನಾಹುತವಾದೀತು ಎಂಬ ಛಾಯೆ ಪ್ರತಿಯೊಬ್ಬರ ಮುಖದಲ್ಲಿತ್ತು. ಕೊನೆಗೂ ನಮ್ಮ ತಂಡವು ಮನವೊಲಿಸುವಲ್ಲಿ ಯಶಸ್ವಿಯಾಗಿ ಅವರ ಹೇಳಿಕೆಯ ವಿಡಿಯೋ ಚಿತ್ರೀಕರಣ ಮಾಡಿದೆ. ಅದನ್ನು ತಮ್ಮ ಮುಂದೆ ಇಡುತ್ತಿದ್ದೇವೆ.
ಶೋಭಾ ಭೀಮನಗೌಡ ಕುಮಾರ್ ನಾಯ್ಕ್, ನಮ್ಮ ಮಗ ಕೃಷ್ಣ ಭೀಮನಗೌಡ ಕುಮಾರ್ ನಾಯ್ಕ್ ರೀ. ನನ್ ಮಗ ಹದಿನೇಳು ವರ್ಷ ನಡಿತೇವ್ರಿ. ಈಗ ನನ್ ಮಗ ಮನ್ಯಾಗಿದ್ದ ಆಗ ಬಂದ್ ನಿಂತಿತ್ರಿ. ಯಾರೋ ಅದನ್ನ ಫೋಟೋ ಕ್ಲಿಕ್ ಮಾಡ್ಕೊಂಡ್ ಅದನ್ನ ವಿಡಿಯೋ ಕಳ್ಸ್ಯಾರ್ರಿ. ನನ್ ಮಗಂದ ಏನು ತಪ್ಪಿಲ್ರಿ. ಸಾಲಿಗ್ ಹೋಗೋ ಮಗನ್ ಹಿಡ್ಕೊಂಡ್ ಹೋಗ್ಯಾರ್ರಿ. ಅಡ್ಮಿಷನ್ ಮಾಡ್ಸೋದಿತ್ರಿ ನನ್ ಮಗಂದ್ ಮೊನ್ನೆ, ಇನ್ನೂ ಬಿಟ್ಟಿಲ್ರಿ. ಹದ್ನಾಲ್ಕು ದಿನ ಆತ್ರಿ. ಅದಕ್ಕ ಇದಕ್ಕ ಏನು ಸಂಬಂಧ ಇಲ್ದಂಗ್ ಮಾಡಿ ಊರಿಗೆಲ್ಲ ಇದನ್ ತಂದಾರ್ರಿ. ನಮ್ ಊರಂದೆಲ್ಲ ಶಾಂತಿ ಅನ್ನೋದ ಹೋಗೇತ್ರಿ. ನಮಗ್ ಬಾಳ ಅನ್ಯಾಯ ಆಗೇತ್ರಿ. ನಮಗ ನ್ಯಾಯ ದೊರಕಿಸ್ಕೊಡ್ಬೇಕ್ರಿ ಸರ್ಕಾರ.
ನಮಸ್ಕಾರ ರೀ. ನಾವು ಉಗಲವಾಟ ಗ್ರಾಮದ ಬಸವರಾಜ ಹನುಮಪ್ಪ ಮೂಲಿಮನಿ, ಬದಾಮಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಇಲ್ಲಿ ಗಣೇಶ ಹಬ್ಬಕ್ಕ ನಿಮಿತ್ತವಾಗಿ ಇಲ್ಲೆಲ್ಲಾ ಮಕ್ಕಳು ಕೂಡಿ ಇಲ್ಲಿ ಗಣಪನ ಪ್ರತಿ ವರ್ಷ ಮಾಡ್ತಂತ ಮಾಡ್ತಾ ಇದ್ರು. ಈ ವರ್ಷ ಅದೇ ರೀತಿ ಅನ್ನಪ್ರಸಾದ ಅದೆಲ್ಲ ಇತ್ತು. ಅವತ್ತ ಆ ಘಟನೆ ನಡೆದದ್ದು ಇಲ್ಲಿ ಮಕ್ಕಳಿಗೆ ಅಷ್ಟೇ ಇದು ಗೊತ್ತು. ಆ ಸಂದರ್ಭದಲ್ಲಿ ಮೊದಲು ಏನ್ ಘಟನೆ ನಡೀತಿ, ಅವ ಏನ್ ಬಂದು ಯಶವನು ಏನ್ ಗಲಾಟೆ ಮಾಡಿದ ಅನ್ನೋದು ಆ ಹುಡುಗರಿಗೆ ಅಷ್ಟೇ ಗೊತ್ತು. ಆಮೇಲೆ ಇಲ್ಲಿ ನಮ್ಮ ಮಕ್ಕಳಿನ ಅಮಾಯಕರು ಏನಿದ್ರಲ್ಲ, ಈ ಘಟನೆ ಆದ ಅರ್ಧ ಘಟನೆ ನಡೆದ ಮೇಲೆ ಬಂದು ಇಲ್ಲೇ ನಿಂತಿದ್ರು. ಘಟನೆ ಆದಾಗ ಸಹಜ ಬಾಯ್ ಅಂತಂದ್ರೆ ಯಾರಾದ್ರೂ ಎಲ್ಲ ಪಕ್ಕದ ಮನೆಯವರೆಲ್ಲರೂ ಎದ್ದು ಓಡಿ ಬಂದ್ವಿ. ಓಡಿ ಬಂದ ಸಂದರ್ಭದಾಗ ಅವರು ಆಲ್ರೆಡಿ ಅವ್ರನ್ನ ಹಿಡಿದು ಇದು ಮಾಡಕತ್ತಿದ್ರು. ಅವನಿಗೆ ಆತಿ ಪೂರ್ವದಲ್ಲಿನೇ ಅವನಿಗೆ ಅವ್ರ ಮನೆಗೆ ಹೋಗಿ ಕರ್ಕೊಂಡು ಹೋಗಿ ಅವ್ರ ಪಾಲಕರಿಗೆ ಹೇಳಿ ಈ ತರ ಮಾಡಬಾರ್ದು ಇಲ್ಲೇ ಅಂತೇಳಿ ಎಲ್ಲಾ ಹೇಳಿದ್ರು ಅವ್ನು ಕೇಳ್ದೇನೆ ನಮ್ಮ ಇಲ್ಲಿರ್ತಕ್ಕಂಥ ಹುಡುಗರ ಮ್ಯಾಗ ಹಲ್ಲೆ ಮಾಡಕ್ ಬಂದು ಆ, ಬಿಡಿಸ್ಕೊಳಕ್ ಹೋದಂತ ಅಮಾಯಕ ಹುಡುಗರನ್ನ ಈ ಇಲಾಖೆಯವರು ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ರಾತ್ರೋರಾತ್ರಿಯಲ್ಲಿ ಎಬ್ಬಿಸಿ ಕರ್ಕೊಂಡು ಹೋದ್ರು.
ನಾನು ಪ್ರವೀಣ್ ಕೃಷ್ಣಗೌಡ ರೆಡ್ಡಿ, ಸಾಕಿನ ಉಗಲಾಟ್, ತಾಲೂಕ್ ಬದಾಮಿ, ಡಿಸ್ಟಿಕ್ ಬಾಗಲಕೋಟೆ. ಉಗಲವಾಟ ಗ್ರಾಮದಲ್ಲಿ ನಡೆದ ಘಟನೆ ಬಗ್ಗೆ ಹೇಳ್ಬೇಕಂದ್ರ, ಉಗಲವಾಟ ಗ್ರಾಮದಾಗ ಗಣೇಶ ವಿಸರ್ಜನೆ ದಿನ ಪ್ರಸ್ತ ಇಟ್ಕೊಂಡೆವು, ಅಂದ್ರೆ ಊಟಕ್ಕೆ ಇಟ್ಕೊಂಡಿದ್ವಿ. ಊಟಕ್ಕೆ ಇಟ್ಕೊಂಡಂಥ ವೇಳೆಯಲ್ಲಿ ಅರ್ಜುನ್ ಮಾದಾರ್ ಎಂಬ ವ್ಯಕ್ತಿ ಬಂದು ಇಲ್ಲಿ ಗಲಾಟೆ ಮಾಡ, ಅಲ್ಲಿ ಇದ್ದಂಥ ಸ್ಥಳದಲ್ಲಿ ಇದ್ದಂತಹ ಊರಿನ ಮೆಂಬರ್ ಆದಂಥ ಮುದಿಯಪ್ಪ ನಿಂಗನಗೌಡ ತಿಮ್ನಾಯಕರು ಇದ್ರ. ಅವ್ರು ಏನ್ ಮಾಡಿದ್ರ ಅಂದ್ರ, ಅವ್ರಿಗೆ ಬುದ್ಧಿವಾದ ಹೇಳಿ ಅವ್ರ ಮನೆ ಬಿಟ್ಟು ಬರಕ್ ಬಿಟ್ಟು ಬಂದು ವಾಪಸ್ ಇಲ್ಲೇ ಕಾರ್ಯಕ್ರಮದೊಳಗ ತಲ್ಲಿಂದ್ರಿದ್ದ ಸಮಯದಲ್ಲಿ ವಾಪಸ್ ಅವ ಅರ್ಜುನ್ ಎಂಬಾತ ಬಂದು ಅವಂಗ ಹಲ್ಲೆ ಮಾಡಕ್ ಬಂದ. ಇಲ್ಲಿ ಕೂಡಿದಂತ ನಾವಂತ ಯುವಕರು ಬಿಡಿಸಿ ವಾಪಸ್ ಕಳ್ಸಿದೀವಿ. ಕುಡ್ಗೋಲ್ ತಗೊಂಡು ಅವನ ಮೇಲೆ ಹಲ್ಲೆ ಮಾಡಿದ. ಎಕ್ಸ್ಟ್ರಾ ಬೇರೆ ಹಲ್ಲೆ ಮಾಡ್ತಾನಂತೇಳಿ ನಾವು ಇದ್ದ ಸ್ಥಳೀಯ ಯುವಕರು ಹಿಡಿದು ಕಂಬಕ್ಕೆ ಕಟ್ಟಿದೀವಿ. ಹಲ್ಲೆ ಆದ ಯುವಕನ ಕರ್ಕೊಂಡ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ವಿ. ಹೋಗಿ ಸ್ಟೇಷನ್ಕ ರಿಪೋರ್ಟ್ ಸಲ್ಲಿಸಿದ್ವಿ. ಅವರು ಸ್ಟೇಷನ್ದವರು ಇಬ್ರು ಪೊಲೀಸರು ಬಂದು ಅವನ ಬಗ್ಗೆ ಎಲ್ಲ ಕೇಳ್ಕೊಂಡ್ರು. ಆ ಕೇಳ್ಕೊಂಡು ವಿಡಿಯೋನು ಇದುವರೆಗೂ ಬಿಟ್ಟಿಲ್ಲ. ಎದಕ್ ಬಿಟ್ಟಿಲ್ಲ ಅಂತ ಅವ್ರಿಗೆ ಸ್ಟೇಷನ್ದವ್ರಿಗೆ ಗೊತ್ತು. ಆದ್ರೆ ಇದುವರೆಗೂ ಆ ವಿಡಿಯೋ ಬಿಟ್ಟಿದ್ರ ನಮ್ಮೂರಿಗೆ ಈ ತರ ಅನ್ಯಾಯ ಹಾಕಿದ್ದಿಲ್ಲ. ಈ ತರ ಹಲ್ಲೆ ಮಾಡಿದ್ರು ಅವ್ರು ಏನ್ ಮಾಡ್ಯಾರ, ಅದನ್ನ ಓದ್ ಜಾತೀಯತೆಗೆ ಹೋಗಿ ಹಚ್ಚಿ ಎಲ್ಲಾ ಊರ ಒಳಗ ಶಾಂತಿ ಕದಲುವಂತ ಒಂದು ವಿಚಾರವನ್ನ ತಗೊಂಡ್ ಬಂದಾರ. ಇದಕ್ಕೆ ಸರ್ಕಾರದವರು ಒಂದು ಮುತುವರ್ಜಿ ವಹಿಸಿ ಈ ಗ್ರಾಮದ ಸಮಸ್ಯೆಯನ್ನ ಬಗೆಹರಿಸ್ಬೇಕಂತೇಳಿ ಸರ್ಕಾರಕ್ಕೆ ವಿನಂತಿ ಮಾಡ್ಕೊಂಡ್.
ನನ್ನ ಹೆಸರು ತುಳಸಿಗೇರಿ ಕರಿಯಪ್ಪ ಮೂಲಿಮನಿ, ಸಾಕಿನ ಉಗಲವಾಟ, ತಾಲೂಕು ಬದಾಮಿ, ಜಿಲ್ಲಾ ಬಾಗಲಕೋಟೆ. ಇದರ ಗ್ರಾಮ ದೇವತೆಯ ಗುಡಿಯಲ್ಲಿ ಗಣಪತಿಯ ಉತ್ಸವ ಆರಂಭ ಮಾಡಿದ ಮಕ್ಕಳು. ಆ ಉತ್ಸವ ಸಮಯದಲ್ಲಿ ಅರ್ಜುನ್ ಮಾದರ್ ಎಂಬಾತನು ಬಂದು ದಾಂಧಲೆ ಮಾಡ್ಯಾನ. ಅವ ಒಬ್ಬ ಊರಿನ ಮೆಂಬರ್ ಹಿಂಗ ಅವಹೇಳನ ಕಾರ್ಯ ಮಾಡುವಾಗ ಬೆದರಿಸಿ ಹೇಳಿದ್ದಕ್ಕೆ ಹೊಳ್ಳಿ ಬಂದು ಕುಡುಗೋಲಿನಿಂದ ಬಡಗಿ ತಗೊಂಡು ಬಲ ಬಿಡ್ತೀನಿ ಬಲ ಬಿಡ್ತೀನಿ ಅಂತ ಬಂದ್ ಕ್ಯಾಟ ಅವನ್ನ ಕುಡಿದು ಅಮಲಿನಲ್ಲಿ ಮಾತಾಡ್ಯಾನ. ಅವ್ನ ಕುಡುಗೋಲಿನಿಂದ ಕಡ್ದಾನ. ನಮ್ಮ ಇಬ್ಬರು ಮಕ್ಕಳನ್ನ ಕರ್ಕೊಂಡು ಅಮಾಯಕರನ್ನ ಓದ್ ಹಾಕ್ಯಾರ. ಒಬ್ಬನ ಮುಂಜಾನೆ ಹಾಕ್ಯಾರ, ಒಬ್ಬ ಸಂಜೆನೆ ಹೋದಾರ್ರಿ. ಇದ್ರ ಪರವಾಗಿ ಗೌರ್ಮೆಂಟ್ ನಮ್ಮ ಮಕ್ಕಳಿಗೆ ಅನು ನ್ಯಾಯ ಒದಗಿಸಿಕೊಡ್ಬೇಕಂತೇಳಿ ಕೇಳ್ಕೊಳ್ಳೋದು ನನ್ನ ವಿನಂತಿ.
ನಮ್ಮೂರಿನ ಗ್ರಾಮದ ಯುವಕ ಹುಡುಗರು ಅವ್ರನ್ನ ಬಿಡ್ಸಾಕ್ ಹೋಗಿದ್ದರು. ಕರ್ಕೊಂಡು ಪೊಲೀಸರು ಅವರು ಎಫ್ ಐ ಆರ್ ಮಾಡಿ ಕರ್ಕೊಂಡು ಹೋಗಿದ್ದರು. ಅವ್ರದ್ದೇನು ತಪ್ಪಿಲ್ಲ.
ಉಗಲವಾಟ ಗ್ರಾಮಕ್ಕೆ ವರದಿ ಮಾಡಲು ಹೋದ ನಮ್ಮ ತಂಡಕ್ಕೆ ಕುತೂಹಲ ಮಾಹಿತಿಗಳು ದೊರೆತಿವೆ.
ನೀನು ಹಗ್ಗ ಹುಚ್ಚಿ ನಿಮ್ಮ ಮನೆಗೆ ಬಿಟ್ಟು ಬರ್ತೀನಿ, ನಾನೇ ಬಿಟ್ಟು ಬರ್ತೀನಿ ಆಯ್ತಾ? ನಾನೇ ಬಿಟ್ಟು ಬರ್ತೀನಿ ಲೇ. ನಿನ್ನ ಉತ್ತರ ಹೇಳ್ಬಿಡು, ಸೀದಾ ಮನೆ ಕಡೆ ಬಿಟ್ಟು ಬರ್ತೀನಿ. ಹೆಣ್ಣಿನ ಸಂಬಂಧ ಹೇಳಿದ, ಹೆಂಗಸೂರ್ ಸಂಬಂಧ ಹೇಳಿದ ಅಂತ ಹೇಳ್ತೀಯಲ್ಲ, ನೀನು ಮದುವೆ ಆಗಿಲ್ಲ? ಹಾಂ, ಎಲ್ಲ ಆಗೈತೆ, ಎಲ್ಲ ಆಗೈತೆ ಓದಿಲ್ಲ ನಿಂದ?
ಎಲ್ಲ ಆಗೈತೆ ರೀ.
ಹಾಂ, ಅವ ಏನಂದ? ಬಿಡಂದ, ಇಲ್ಲಿ ಬರಬೇಡಂದ, ಏನಂದವ?
ಅದೇ ಈಗ ಅಡ್ಡಾಡಕ್ಕೆ ಹೋಗ್ರಪ್ಪ ಇಲ್ಲ ಅಂತ ಅಂದ್ರೆ
ಹಾಂ, ಬಿಟ್ಟು ಬಿಡ್ಬೇಕು, ಬಿಟ್ಟು ಬಿಡ್ಬೇಕು. ನೀ ಹೋಗ್ಬಾರ್ದಲ್ಲಿ ಒಳ್ಳೆ ಮೇಲೆ ಅಡ್ಡಾಡಕ್ಕೆ. ಯಾಕೆ? ಅವ್ರ ಮನ್ಯಾಗ ಯಾರೂ ಇಲ್ಲ. ನನಗೆ ಎಷ್ಟು ಸಲ ಭೇಟಿಗಿಲ್ಲ ನೀನು? ಕರೆಕ್ಟ್ ಹೇಳ ಅರ್ಜ, ಎಷ್ಟು ಸಲ ಭೇಟಿಗಿಲ್ಲ ನೀ? ಆಕಿನ ಕರ್ಕೊಂಡು ನಾನು ಇದ್ರಿಗೆ ನಾನು ನಿಂಗೆ ಏನಾರ ಅನ್ನಿ ನಾನು?
ಭೇಟಿಗೇನ್ರಿ ಏನು ಅಂದಿಲ್ಲ.
ಹಾಂ, ಮತ್ತು ಅವ ಮೆಂಬರ ಮೆಂಬರ್ ಅವ ಆರಿಸ್ ಕಳ್ಸ್ಯಾರ ಎಲ್ಲರೂ ಊರನ್ನ ಸೇರಿ ಅವನ. ಹಾಂ, ಅವ ಮತ್ತು ಬುದ್ಧಿ ಮಾತು ಹೇಳಂಗಿಲ್ಲನ? ಹೆಂಗಾರ ನಾನು ನಾಳೆ ಮೆಂಬರಾಗಿ ನಿಂಗೆ ಬುದ್ಧಿ ಮಾತು ಹೇಳ್ತೀನಿ, ನಾ ಬಂದು ನಾನು ಕರೆದ ಬಿಡ್ತೇನೆ. ಹಂಗಾರೆ ಯಾರು ನಿಮ್ಗೇನು ಹೇಳಬಾರ್ದು ಬಿಡು.
ಹೇಳೋದು ಹೋದಲ್ರಿ, ತಪ್ಪಾಗೈತೆ.
ಹಾಂ, ಮ ಹೇಳೋದು ಹೇಳು. ಮತ್ತು ಅವೇನು ಅಂಥದ್ದು ಏನು ಹೇಳಿತ್ಲೆ ನಿನಗವ? ನಿನ್ನ ಬಾಳೆ ಸುದ್ದ ಅಲ್ಲಿ ಅಂತ ಹೇಳ್ಯಾನವ.
ಸುತ್ತಾಯ್ತು ಗೊತ್ತಾ ಹೇಳ್ಯಾರ ಅವ್ರು.
ಹಾಂ ಹಾಂ,
ಅವ್ರಿಗೆ ನಾವು ಒದ್ದಿದ್ರು ಅವ್ರು. ಗೌಡ್ರು ಹಿಂಗೆ ಯಾಕೆ ಮಾಡತ್ತಾರೆ, ನಾ ಏನು ತಪ್ಪು ಮಾಡಿ ಅಂತ ಕೇಳಕ್ಕೆ ಬಂದೆ ನಾನು.
ನೀವು ಒದಿಯುವಂಥದ್ದು ಏನು ಮಾಡಿ? ನೀನು ನಾಲ್ಕು ಮಂದಿ ಕರ್ಕೊಂಬಂದು ನೀನು ಕೇಳ್ಬೇಕಿತ್ತು. ನಾನು ಯಾಕೆ ಒದ್ರಿ ಗೌಡ್ರೆ?
ಇದು ಅರ್ಜುನ ಮಾದರನ ಕರಾಳ ಮುಖ. ಅರ್ಜುನ ಮಾದರ ದೇವರ ದರ್ಶನಕ್ಕೆ ಬಂದಿಲ್ಲ ಅನ್ನುವುದು ಸ್ಪಷ್ಟವಾಯಿತು. ಆದರೆ ನಿಂಗರೆಡ್ಡಿ ಬುದ್ಧಿ ಹೇಳಿಬಿಟ್ಟಿದ್ದರೆ ಎಲ್ಲವೂ ಸುಗಮವಾಗಿತ್ತು. ಹಾಗಾಗಿರಲಿಲ್ಲ. ಬುದ್ಧಿ ಹೇಳುವ ಕಾಲಕ್ಕೆ ನಿಂಗರೆಡ್ಡಿ ಎರಡೇಟು ಹೊಡೆದ ಪರಿಣಾಮ ಅರ್ಜುನ ನಿಂಗಾರೆಡ್ಡಿಯ ಮೇಲೆ ಹಲ್ಲೆ ಮಾಡಿರುತ್ತಾನೆ.
ಅವ ಡಂಗ್ರ ಹೊಡ್ಯವಂಗ್ರಿ, ನಿಮ್ಮ ಪುರ್ದಾಗ ನೀವು ರೀ, ನಮ್ಮ ಪುರ್ದಾಗ ನಾವ್ ಅಂತ ಹೇಳಿತ್ರಿ. ಅವ ಮಿಸ್ಟೇಕ್ ಏನು ಮಾಡ್ಯಾನ್ರಿ, ಡಂಗ್ರ ಹೊಡ್ಯಾವ ಊರನಾರ ಕೆರೆ ಬರ್ಬಾರ್ದು, ಕೆರೆನಾರ ಊರಾಗ ಬರ್ಬಾರ್ದು ಅಂತ ಒಂದು ಮಿಸ್ಟೇಕ್ ಮಾಡ್ಯಾನ್ರಿ. ಅದು ತಪ್ಪಾಗೈತ್ರಿ, ಅದು ಒಂದು ಡಂಗ್ರ ಹೊಡಿಸಿದ್ದು.
ಕೇರೆ ಹೋಗ್ಬಾರ್ದು, ಕೇರೆನಾರು
ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ದಲಿತ ಕುಟುಂಬಗಳ ಮೇಲಿನ ದೌರ್ಜನ್ಯಗಳು ಇನ್ನೂ ನಿಂತಿಲ್ಲ. ಉಗಲವಾಟ ಗ್ರಾಮವು ಹೊರತಲ್ಲ. ಅರ್ಜುನ ಮಾದರನ್ನು ತಪ್ಪು ಮಾಡಿರುವುದು ನಿಜ. ಇಲ್ಲಿ ಘಟನಾ ದಿನಾಂಕದಂದು ಪ್ರಕರಣ ದಾಖಲಿಸಿದರೆ ಮುಗದೇ ಹೋಗಿತ್ತು. ಆದರೆ ಉಗಲವಾಟ ಗ್ರಾಮದ ಕುರಿತು ಮೆಲುಕು ಹಾಕುತ್ತಾ ಹೋದಂತೆಲ್ಲ ಈ ಗ್ರಾಮ ಯಾವಾಗಲೂ ಬೂದಿ ಮುಚ್ಚಿದ ಕೆಂಡ. ಯಾಕೆಂದರೆ ಇಲ್ಲಿ ರೆಡ್ಡಿ ಹಾಗೂ ಕುರುಬ ಜನಾಂಗ ಬಲಾಢ್ಯವಾಗಿದೆ. ಈ ಚಿಕ್ಕ ಹಳ್ಳಿಯಲ್ಲಿ ಎರಡು ಹೈಸ್ಕೂಲ್ ಇವೆ. ಒಂದು ಕುರುಬ ಜನಾಂಗಕ್ಕೆ ಸೇರಿದರೆ ಇನ್ನೊಂದು ರೆಡ್ಡಿ ಜನಾಂಗಕ್ಕೆ ಸೇರಿದೆ. ಹೀಗಿರುವಾಗ ಇಲ್ಲಿ ಡಂಗುರ ಸಾರಿ ಸಾಮಾಜಿಕ ಬಹಿಷ್ಕಾರ ಹಾಕಿರುವುದು ಸುಳ್ಳಲ್ಲ. ದಲಿತ ಕುಟುಂಬಗಳಿಗೆ ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಟುಕೊಳ್ಳುವ ಸವರ್ಣೀಯರ ತಂತ್ರವಿದು. ಇಲ್ಲಿ ತುಳಿತಕ್ಕೆ ಒಳಗಾದ ದಲಿತ ಕುಟುಂಬಗಳಿಗೆ ಸಾಮಾಜಿಕ ನ್ಯಾಯ ಸಿಗಬೇಕು. ಸರ್ಕಾರ ಇಲ್ಲಿರುವ ಎಲ್ಲ ದಲಿತ ಸಮುದಾಯಕ್ಕೆ ಉಪಜೀವನಕ್ಕಾಗಿ ಸರ್ಕಾರದ ಯೋಜನೆಗಳನ್ನು ಜಾರಿಗೆ ತಂದು ಉದ್ಯೋಗ ಅವಕಾಶ ಕಲ್ಪಿಸಬೇಕು. ಜಾತಿ ನಿಂದನೆ ಪ್ರಕರಣಗಳ ಕಾಯ್ದೆ ಪ್ರಕಾರ ಎಲ್ಲ ದಲಿತ ಕುಟುಂಬಗಳಿಗೆ ಪರಿಹಾರ ತಕ್ಷಣ ಬಿಡುಗಡೆ ಮಾಡಬೇಕು.
ಕೃಷ್ಣ ಭೀಮಗೌಡ ಕುಮಾರ್ ನಾಯ್ಕರ್ ಅಂತ ಸರ್ ಅವ್ರದ್ದು. ಅವ ಪಾಪ ಹುಡುಗ್ರಿ, ಹದಿನೇಳು ವಯಸ್ಸು ವಯಸ್ಸು ರೀ ಅವಂಗ. ಅವ ಹಿಂದೆ ಕೈ ಕಟ್ಕೊಂಡು ಏನಾಗೈತಿ ಏನಿಲ್ಲ ಅಂತ ಹಿಂಗೆ ಅವ್ನ ಮಗ್ಲ ಹೋಗಿ ನಿಂತಾನ್ರಿ. ನಿಂತಿದ್ದಕ್ಕೆ ಸರ ಅವನು ಬಾಲ, ಅವ್ನಿಗೆ ಏನು ಗೊತ್ತೇ ಇಲ್ಲ ಸರ್, ಅದು ಜಗಳ ಇದು ಗೊತ್ತಿಲ್ಲ, ಏನು ಗೊತ್ತಿಲ್ಲ ರೀ. ಅವನು ಹೋಗಿ ಹೇಳ್ಕೊಂಡ್ರಿ. ಇನ್ನೊಬ್ಬವ ಪ್ರಮೋದ್ ಮುಲಿಮನಿ ಅಂತ ಹೇಳ್ರಿ, ಆ ಹುಡುಗನು ಬಂದು ಅವಾಗ ನಿಂತಾರ್ರಿ ಅವ್ರು. ಅಲ್ಲಿ ಕಟ್ಟಿದ ಮ್ಯಾಗ ವಿಡಿಯೋ ಮಾಡಕತ್ತ, ಎದಕ್ಕೆ ವಿಡಿಯೋ ಮಾಡ್ಯಾರ, ಏನಾಗೈತಿ ಜಗಳ ಏನ ಅಂತ ಅವು ಬಂದು ನಿಂತಾರ. ಅಮಾಯಕರಿ, ಅವ್ರಿಗೆ ಏನು ಜಗಳದ್ದು ಏನು ಗೊತ್ತೇ ಇಲ್ರಿ ಅವ್ರಿಗೆ. ಗೊತ್ತಿಲ್ಲ ಅವ್ರನ್ನೂ ಅರೆಸ್ಟ್ ಮಾಡ್ಸ್ಯಾರ ಅವ್ರು.
ಅರ್ಜುನ್ ಮಾದರನ್ನು ನೀಡಿದ ಫಿರ್ಯಾದಿಯಲ್ಲಿರುವ ಇಪ್ಪತ್ತು ಜನರಲ್ಲಿ ಕೆಲವು ಅಮಾಯಕರು ಬಂಧನಕ್ಕೆ ಒಳಗಾಗಿರುವುದು ವರದಿ ಮಾಡಲು ಹೋದಾಗ ತಿಳಿದು ಬಂದಿದೆ. ಇಲ್ಲಿ ಕಾಣದ ಕೈಗಳು ಕೆಲಸ ಮಾಡಿವೆ. ತಮ್ಮ ವೈಯಕ್ತಿಕ ದ್ವೇಷ ತೀರಿಸಿಕೊಂಡಿರುವುದು ಬೆಳಕಿಗೆ ಬಂದಿದೆ.
ನಮಸ್ಕಾರ, ನಾನು ಕ್ರಾಂತಿವೀರ ಸಿಂಧೂರ್ ಲಕ್ಷ್ಮಣ ಸೇವಾ ಸಂಘ ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾಧ್ಯಕ್ಷ ಜಿಲ್ಲಾಧ್ಯಕ್ಷ ಹೇಮಂತ್ ಚೂರಿ ಮಾತನಾಡ್ತಾ ಇರೋದು. ಮೊನ್ನೆ ಪರಿಶಿಷ್ಟರ ಮೇಲೆ ಏನು ಉಗುಲಾಟದಲ್ಲಿ ಅನ್ಯಾಯ ಆಯಿತು, ಆ ಸ್ಥಳಕ್ಕೆ ನಾವು ಕೂಡ ಭೇಟಿ ಕೊಟ್ಟಿದ್ವಿ. ಅಲ್ಲಿ ವಾತಾವರಣ ತುಂಬಾ ಕಠಿಣವಾಗಿದ್ದು, ಅಲ್ಲಿ ಕಿಡಿಗೇಡಿಗಳ ಕಾಣದ ಕೈಗಳು ಅಮಾಯಕರನ್ನ ಎಫ್ I R ನಲ್ಲಿ ಸೇರಿಸುವಂತ ಕೆಲಸ ಆಗಿರುವುದನ್ನ ಕಂಡು ಬಂದಿದೆ.
ಉಗಲವಾಟ ಗ್ರಾಮದಲ್ಲಿ ಒಬ್ಬನಿಗೋಸ್ಕರ ಇಲ್ಲಿನ ದಲಿತ ಸಮುದಾಯಕ್ಕೆ ಸಾಮಾಜಿಕ ಬಹಿಷ್ಕಾರ ಹಾಕಿದವರ ಮೇಲೆ ಪ್ರತ್ಯೇಕ ಎಫ್ಐಆರ್ ದಾಖಲು ಸರ್ಕಾರ ಮಾಡಬೇಕು. ಪ್ರಾಮಾಣಿಕವಾಗಿ ಪೊಲೀಸರು ತನಿಖೆ ಮಾಡಿ ತಪ್ಪಿತಸ್ಥರನ್ನು ಕೂಡಲೇ ಬಂಧನ ಮಾಡಬೇಕು ಅನ್ನುವುದು ನಮ್ಮ ದೂತ ಸುದ್ದಿವಾಹಿನಿಯ ಉದ್ದೇಶ. ಮುಂದೆ ಕಾದು ನೋಡೋಣ.
Ravikumar B Kase ಸಾರಥ್ಯದಲ್ಲಿ ನಮ್ಮ ದೂತ ಸಮಾಜದ ಸಮತೋಲನವನ್ನ ಕಾಯ್ದುಕೊಂಡು ಜನತೆಗೆ ನ್ಯಾಯದ ಜೊತೆ ನೆಮ್ಮದಿಯ ಬದುಕಿಗೆ ಮುಕ್ತ ಅವಕಾಶ ಕಲ್ಪಿಸುವುದು ಮಾಧ್ಯಮದ ಹೊಣೆಗಾರಿಕೆ. ಹಾದಿ ತಪ್ಪಿದ ನಾಯಕರು, ದಾರಿ ತಪ್ಪಿಸುವ ಸಾಮಾಜಿಕ ಸಮಸ್ಯೆ, ಮೇರೆ ಮೀರಿದ ಭ್ರಷ್ಟಾಚಾರ, ಬಡ ಮಧ್ಯಮ ಜನರ ಮೇಲಾಗುವ ಹಲ್ಲೆ, ಅಧಿಕಾರಿಗಳ ಜನಪ್ರತಿನಿಧಿಗಳ ಅಕ್ರಮ ಸಂಪತ್ತಿನ ಮಾಹಿತಿಯೊಂದಿಗೆ ನೇರ ಸುದ್ದಿ ಮಾಧ್ಯಮವಾಗಿ ಸೌರಭ ನ್ಯೂಸ್, ದಿಟ್ಟ ವರದಿಗಳೊಂದಿಗೆ ನಮ್ಮ ದೂತ ನ್ಯೂಸ್, ನಿರಂತರವಾಗಿ Dootha twenty four into seven news.